ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ ಅಷ್ಟಾಂಗ ಯೋಗ ಆಕ್ಯುಪಂಚರ್ ಆಕ್ಯುಪ್ರೆಷರ್ ಪಂಚಕರ್ಮ ಚಿಕಿತ್ಸಕ ಡಾಕ್ಟರ್ KV Mahadev. ನಾನು ನಿಮಗೆ ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದೆ, ಇದು ಮೇಲುಕೋಟೆಯಲ್ಲಿ ಸಾಧುಗಳು, ಸಂತರು, ಋಷಿಮುನಿಗಳು, ಸಿದ್ಧರು ಯೋಗ ಸಾಧನೆ ಮಾಡೋದಕ್ಕೆ ಎತ್ತರದ ಬೆಟ್ಟದಲ್ಲಿ ದೇವರ ಸನ್ನಿಧಿನಲ್ಲಿ ತಪಸ್ಸಾಧನೆ ಮಾಡೋದಕ್ಕೆ ಇವರು ಇಲ್ಲಿ ಒಳ್ಳೆ ಆಕ್ಸಿಜನ್ ಬರ್ತದೆ, ಆರೋಗ್ಯ ಆಯಸ್ಸನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇಂತಹ ಒಂದು ಪ್ರಶಾಂತವಾದ ವಾತಾವರಣವನ್ನು ಸೆಲೆಕ್ಟ್ ಮಾಡಿದ್ದಾರೆ ಅಂತೇಳಿ. ಬಟ್ ನಾನು ನಿಮಗೆ ಹೇಳಿದೆ ನೋಡಿ, ಇದು ಎಂಟ್ರೆನ್ಸ್ ಬಾಗಿಲು, ಇದು ವೆಂಟಿಲೇಷನ್ ಬರೋದಕ್ಕೆ ಅಂತ ಮಾಡ್ಕೊಂಡಿರೋದು ಅಂತೇಳಿ. ಬಟ್ ಇಲ್ಲಿ ತುಂಬ ಸಿಸ್ಟಮೆಟಿಕಾಗಿ ಮಾಡ್ಕೊಂಡಿದ್ದಾರೆ. ಒಳಗಡೆ ಇಲ್ಲಿ ನಿಮ್ಗೆ ಏನು ಕತ್ಲೆ ಕಾಣಿಸ್ತಾ ಇದೆ, ಅಲ್ಲಿ ನಾನು ಮೊಬೈಲ್ ಆಫ್ ಮಾಡಿ ಟಾರ್ಚ್ ಆನ್ ಮಾಡ್ಕೊಂಡು ಹೋದಾಗ, ಯಾಕೆಂದರೆ ವಿಡಿಯೋ ಮಾಡುವಾಗ ಮೊಬೈಲ್ ಟಾರ್ಚ್ ಮಾಡೋಕ್ಕಾಗಲಿಲ್ಲ. ಸೊ ಒಳಗಡೆ ಹೋದರೆ ನೋಡಿ, ಈ ನಿಮ್ಮ ಕಣ್ಣಿಗೆ ಏನು ಕಾಣಿಸ್ತಾ ಇದೆ, ಇದಿದೆಯಲ್ಲ, ಇದು ಮುಳ್ಳಂದಿ ಇದೆಯಲ್ಲ, ಮುಳ್ಳಂದಿಯ ದೇಹದಲ್ಲಿರುವಂತಹ ಮುಳ್ಳು. ಸೊ ಇದು ತುಂಬ ಒಳಗಡೆ ಬಿದ್ದಿದೆ. ಜೊತೆಗೆ ಇಲ್ಲಿ ಈ ದೇವಸ್ಥಾನದ ವತಿಯಿಂದ ನೋಡಿ, ಇಲ್ಲೆಲ್ಲ ಈ ದತ್ತಿ ಇಲಾಖೆಯವರು ಇದು ಯಾವುದನ್ನು ಮೇಂಟೆನೆನ್ಸ್ ಮಾಡಿಲ್ಲ. ಅವ್ರಿಗೆ ಮೇಲೆ ದೇವಸ್ಥಾನದಲ್ಲಿ ದುಡ್ಡು ಬಂದರೆ ಅಷ್ಟೇ ಸಾಕು. ಮೇಲೆ ಇರುವಂತಹ ಪ್ಲಾಸ್ಟಿಕ್ಗಳು, ಕಸ, ಕಡ್ಡಿ, ಗಲೀಜು ಎಲ್ಲ ಬೆಟ್ಟದ ಮೇಲಿಂದ ಕೆಳಗಡೆ ಸುರಿದು ಈ ಜಾಗವನ್ನು ಮಲಿನ ಮಾಡಿದ್ದಾರೆ, ತುಂಬ ಕೊಳಕು ಮಾಡಿದ್ದಾರೆ. ಬಟ್ ಇಲ್ಲಿ ಬಿಸಾಕ್ತಂತಹ ಬಾಳೆಹಣ್ಣುಗಳು, ತೆಂಗಿನಕಾಯಿಯ ಚಿಪ್ಪುಗಳು ಈ ಗುಹೆಯ ಒಳಭಾಗದಲ್ಲಿ ನನಗೆ ಕಂಡುಬಂತು. ಜೊತೆಗೆ ಇಲ್ಲಿ ಈ ಥರ ಮುಳ್ಳು ಹಂದಿಯ ಹಲವಾರು ಮುಳ್ಳುಗಳು ಒಳಗಡೆ ಕಂಡುಬಂದು. ಬಟ್ ಒಳಗಡೆ ಹೋಗ್ತಿದ್ದಂಗೆ ಸ್ವಲ್ಪ ಹೈಟ್ಗೆ ಹತ್ತಬೇಕು. ಒಳಗಡೆ ಹೋಗ್ತಿದ್ದಂಗೆ ಬಲಗಡೆಯಿಂದ ಮೂರು ಪೋರ್ಷನಲ್ಲಿ ಗುಹೆಗಳಿದೆ. ಸ್ಟ್ರೈಟಾಗಿ ಒಂದಿದೆ, ಲೆಫ್ಟಲ್ಲಿ ಒಂದಿದೆ. ಬಟ್ ಒಳಗಡೆ ಸ್ವಲ್ಪ ನನಗೆ ಸೌಂಡ್ ಬರ್ತಾಯಿತ್ತು. ಸೊ ಡೌಟ್ ಬಂತು, ಜೊತೆಗೆ ಒಬ್ಬನೇ ಬಂದಿರೋದು ಅಥವಾ ಚಿರತೆಗಳಿರಬಹುದು. ಜೊತೆಗೆ ಚಿರತೆಗಳದ್ದು ನನಗೆ ಡೌಟು, ಯಾಕೆಂದರೆ ಇಲ್ಲಿ ಆ ಹೆಜ್ಜೆ ಗುರುತುಗಳು ಮತ್ತು ಈ ಮುಳ್ಳಂದಿಯ ಮುಳ್ಳುಗಳು ಬಿದ್ದಿರೋದು ನೋಡಿದ್ರೆ ಒಳಗಡೆ ಮುಳ್ಳಂದಿ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಅದಕ್ಕೋಸ್ಕರ ನಾನು ಒಬ್ಬನೇ ಬಂದಿರೋದ್ರಿಂದ ವಾಪಸ್ ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಟಾರ್ಚ್ ಇಲ್ಲದೆ ಇರೋದ್ರಿಂದ. ಸೊ ವಾಪಸ್ ಬರ್ತಿದ್ದೀನಿ. ಇದು ಪಾಂಡವರು ವಾಸವಾಗಿದ್ದರು ಅಂತ ಹೇಳಲಾದಂತಹ ಗುಹೆ. ಸೊ ಆದರೆ ಇಲ್ಲಿ ನಿಜವಾಗಿ ಪಾಂಡವರು ಇರಲಿಲ್ಲ. ಸಾಧುಗಳು, ಸಂತರು, ಋಷಿಮುನಿಗಳು, ಯೋಗಿಗಳು, ಸಿದ್ಧಪುರುಷರು ತಮ್ಮ ತಪಸ್ಸಾಧನೆಗೆ ಪ್ರಶಾಂತವಾದ ಜಾಗ ಸೊ ಬೇಕಾಗಿತ್ತು. ಯಾವುದು ಡಿಸ್ಟರ್ಬೆನ್ಸ್ ಇಲ್ಲದೇ ಒಳ್ಳೆಯ ಒಂದು ಆಕ್ಸಿಜನ್ ಬೇಕಾಗಿತ್ತು ಅವರ ಆಯಸ್ಸು ಮತ್ತು ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಈ ಮಾಡಿದಂತಹ ಗುಹೆಗಳು ಇದು. ಬಟ್ ಪಾಂಡವರು ಅವರ ವನವಾಸದ ಟೈಮ್ನಲ್ಲಿ ಇಲ್ಲಿಗೆ ಬಂದಿದ್ರು ಅಂತ ಹೇಳಲಾದಂತಹದ್ದು ಅದು ಎಷ್ಟು ಸತ್ಯನೋ ನನಗೆ ಗೊತ್ತಿಲ್ಲ. ಬಂದಿದ್ರೂ ಬಂದಿರಬಹುದು, ಬರದೇ ಇದ್ದರೂ ಕೂಡ ಇರಬಹುದು. ಇನ್ನು ಆ ಕಡೆ ಗುಹೆಗಳಿದೆ, ಅಲ್ಲಿ ಹೋಗೋದಕ್ಕಾಗ್ತಿಲ್ಲ. ಏಕೆಂದರೆ ಈ ದತ್ತಿ ಇಲಾಖೆಯವರು ಇಲ್ಲಿ ಆ ಥರದ ಯಾವುದೇ ವ್ಯವಸ್ಥೆಗಳು ಮಾಡಿಲ್ಲ. ಇಲ್ಲಿ ಇದಕ್ಕೆ ಬರೋದಕ್ಕೆ ದಾರಿ ಕೂಡ ಇಲ್ಲ. ಸೊ ತುಂಬ ನಿರ್ಲಕ್ಷ್ಯ ಮಾಡಿದ್ದಾರೆ, ತುಂಬ ಕೆಟ್ಟ ವ್ಯವಸ್ಥೆ. ನಾನು ಮಂಡ್ಯದವನೇ ಆಗಿರೋದ್ರಿಂದ ನಾನು ಚೈಲ್ಡ್ಹುಡ್ಡಿಂದ ಈ ಮೇಲ್ಕೋಟೆ ನೋಡ್ತಿದ್ದೀನಿ. ಯಾವುದೇ ಒಂದು ಇಂಪ್ರೂವ್ಮೆಂಟು ರಸ್ತೆದೊಂದು ಬಿಟ್ಕೊಂಡ್ರೆ ಯಾವುದೇ ತರಹದ ಇಂಪ್ರೂವ್ಮೆಂಟ್ಸ್ ಇಲ್ಲಿ ಕಾಣಿಸ್ತಾ ಇಲ್ಲ ಪ್ರವಾಸಿಗರಿಗೆ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.